ಖರ್ಜೂರವನ್ನು ಹಾಲಿನ ಜೊತೆಯಲ್ಲಿ ಬಳಸೋದ್ರಿಂದ ನಮ್ಮ ಆರೋಗ್ಯದ ಮೇಲೆ ಏನೇನು ಪರಿಣಾಮ ಬೀರುತ್ತೆ ಅನ್ನೋದನ್ನ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹಾಗೇನೆ ನನ್ನ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. ಪ್ರತಿನಿತ್ಯ ನಾವು ಖರ್ಜೂರ ಬರಿಯಾಗಿ ತಿನ್ನುವ ಬದಲಾಗಿ ಹಾಲಿನ ಜೊತೆಯಲ್ಲಿ ಬಳಸೋದ್ರಿಂದ ನಮಗೆ ಅದರ ಪ್ರಯೋಜನಗಳು ಡಬಲ್ ಆಗಿ ಸಿಗುತ್ತೆ ಅಂತಲೇ ಹೇಳಬಹುದು. ಮೊದಲನೇದಾಗಿ ಇದರ ಬೆನಿಫಿಟ್ಸ್ ಹೇಳಬೇಕಂತ ಹೇಳಿದ್ರೆ, ನಮ್ಮ ಮಾಂಸಖಂಡಗಳು ಸ್ಟ್ರಾಂಗ್ ಆಗಿ ಇರೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ಇದು ಪ್ರೋಟೀನ್ ಹೇರಳವಾಗಿ ಸಿಗುತ್ತೆ ನಮಗೆ ಖರ್ಜೂರ ಮತ್ತೆ ಹಾಲು ಎರಡರಲ್ಲಿ ಕೂಡ. ಇದರಿಂದಾಗಿ ನಮ್ಮ ಮಾಂಸಖಂಡಗಳು ಅಥವಾ ಮಸಲ್ಸ್ ಬೆಳವಣಿಗೆಗೆ ತುಂಬಾನೇ ಸಹಾಯ ಆಗುತ್ತೆ. ಹಾಗೇನೆ ಮಸಲ್ಸ್ ತುಂಬಾ ಸ್ಟ್ರಾಂಗ್ ಆಗಿ ಇರೋದಕ್ಕೆ ಕೂಡ ಸಹಾಯ ಆಗುತ್ತೆ. ಅದೇ ರೀತಿಯಲ್ಲಿ ಮೂಳೆಗಳ ಆರೋಗ್ಯಕ್ಕೆ ಕೂಡ ತುಂಬಾನೇ ಒಳ್ಳೆಯದು. ಪ್ರೋಟೀನ್ ಮತ್ತು ಕ್ಯಾಲ್ಸಿಯಂ ಎರಡೂ ಸಿಗೋದ್ರಿಂದ ನಮಗೆ ಈ ಖರ್ಜೂರ ಮತ್ತು ಹಾಲಿನಲ್ಲಿ ಮೂಳೆಗಳ ಬೆಳವಣಿಗೆ ಹಾಗೇನೆ ಮೂಳೆಗಳು ಸ್ಟ್ರಾಂಗ್ ಆಗಿ ಇರೋದಕ್ಕೆ ಸಹಾಯ ಆಗುತ್ತೆ. ಮಕ್ಕಳಿಗೆ ಕೊಡೋದ್ರಿಂದ ಅವರ ಮೂಳೆಗಳು ಎಲ್ಲ ಸ್ಟ್ರಾಂಗ್ ಆಗುತ್ತೆ. ಇನ್ನು ನಮ್ಮ ದೇಹಕ್ಕೆ ಶಕ್ತಿಯನ್ನು ಕೊಡೋದಕ್ಕೆ ಕೂಡ ಅಗತ್ಯವಾಗಿ ಬೇಕಾಗಿರುವಂತಹ ಎನರ್ಜಿಯನ್ನು ಒದಗಿಸೋದಕ್ಕೆ ಇವೆರಡರ ಮಿಶ್ರಣ ನಮಗೆ ತುಂಬಾನೇ ಸಹಾಯ ಆಗುತ್ತೆ. ಇದರಿಂದಾಗಿ ನಾವು ಆಕ್ಟಿವ್ ಆಗಿ ಇರೋದಕ್ಕೆ, ಹೆಚ್ಚೆಚ್ಚು ಆಕ್ಟಿವ್ ಆಗಿ ಇರೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ಇನ್ನೊಂದು ಮುಖ್ಯವಾದ ಬೆನಿಫಿಟ್ ಹೇಳಬೇಕಾಗಿರೋದು ಅಂತ ಹೇಳಿದರೆ, ಯಾರು ಅನಿಮಿಯಾ ಪೇಷಂಟ್ ಇರ್ತಾರೆ, ಅನಿಮಿಕ್ ಆಗಿರ್ತಾರೆ, ತುಂಬ ರಕ್ತಹೀನತೆ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ, ಅಂಥವರಿಗೆ ಹೇಳಿ ಮಾಡಿಸಿದಂತಹ ಒಂದು ಮನೆಮದ್ದು ಅಂತಲೇ ಹೇಳಬಹುದಿದು. ಕಬ್ಬಿಣಾಂಶ ಹೇರಳವಾಗಿ ಸಿಗುತ್ತೆ ನಮಗೆ ಖರ್ಜೂರದಲ್ಲಿ. ಇದನ್ನು ಹಾಲಿನ ಜೊತೆಯಲ್ಲಿ ಬಳಸೋದ್ರಿಂದ ದೇಹದಲ್ಲಿ ಕಬ್ಬಿಣಾಂಶದ ಕೊರತೆ ಕೂಡ ಇರೋದಿಲ್ಲ, ಹಾಗೇನೆ ರಕ್ತದ ಕೊರತೆ ಕೂಡ ಉಂಟಾಗೋದಿಲ್ಲ. ಅದರ ಜೊತೆಯಲ್ಲಿ ಯಾರು ಹಿಮೋಗ್ಲೋಬಿನ್ ಕೊರತೆಯಿಂದ ಬಳಲ್ತಾ ಇರ್ತಾರೆ ಅಂಥವರಿಗೆ ಕೂಡ ಒಂದು ಬೆಸ್ಟ್ ಮನೆಮದ್ದು ಈ ಖರ್ಜೂರ ಮತ್ತೆ ಹಾಲು. ಇನ್ನು ನಮ್ಮ ನೆನಪಿನ ಶಕ್ತಿಯನ್ನ ಹೆಚ್ಚಿಸಿಕೊಳ್ಳೋದಕ್ಕೆ ಕೂಡ ತುಂಬಾನೇ ಒಂದು ಒಳ್ಳೆ ಮನೆಮದ್ದು ಅಂತಾನೆ ಹೇಳ್ಬಹುದು. ನಾವು ಪ್ರತಿನಿತ್ಯ ಖರ್ಜೂರ ಮತ್ತೆ ಹಾಲನ್ನ ಜೊತೆಯಾಗಿ ಬಳಸೋದ್ರಿಂದ ನೆನಪಿನ ಶಕ್ತಿ ಹೆಚ್ಚಿಸಿಕೊಳ್ಳೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ಹಾಗೇನೆ ಚರ್ಮದ ಆರೋಗ್ಯಕ್ಕೆ ಕೂಡ ಅಷ್ಟೇ ಒಳ್ಳೆಯದಿದು. ಚರ್ಮ ಗ್ಲೋ ಬರೋದಕ್ಕೆ ಸಹಾಯ ಆಗತ್ತೆ. ಜೊತೆಯಲ್ಲಿ ಚರ್ಮದಲ್ಲಿ ಸುಕ್ಕು ನೆರಿಗೆ ಎಲ್ಲ ಆಗದೆ ಇರೋ ತರ ನೋಡ್ಕೊಳ್ಳೋದಕ್ಕೆ ಕೂಡ ಈ ಮಿಶ್ರಣ ತುಂಬಾನೇ ಒಳ್ಳೆಯದು. ಇನ್ನೊಂದು ಮುಖ್ಯವಾದ ಬೆನಿಫಿಟ್ ಹೇಳಬೇಕಾಗಿರೋದು ಅಂತ ಹೇಳಿದ್ರೆ, ತೂಕ ಜಾಸ್ತಿ ಮಾಡ್ಕೊಳ್ಬೇಕು ಅಂತ ಇರೋರಿಗೆ ಕೂಡ ಒಂದು ಬೆಸ್ಟ್ ಮನೆಮದ್ದಿದು. ತುಂಬಾನೇ ಸಿಂಪಲ್ ಆಗಿ ಮಾಡುವಂತಹ ಮನೆಮದ್ದು. ತುಂಬ ಜನರಿಗೆ ತೂಕ ಜಾಸ್ತಿ ಮಾಡ್ಕೊಳ್ಳೋದು ತುಂಬಾನೇ ಕಷ್ಟ ಆಗಿರುತ್ತೆ. ಅದರಲ್ಲೂ ಕೂಡ ಆರೋಗ್ಯಕರವಾಗಿ ತೂಕ ಜಾಸ್ತಿ ಮಾಡ್ಕೊಳ್ಬೇಕು ಅಂತ ಹೇಳಿದರೆ ಅಥವಾ ದಪ್ಪ ಆಗಬೇಕು ಅಂತ ಹೇಳಿದರೆ ತುಂಬಾನೇ ಕಷ್ಟ ಆಗ್ತಾ ಇರುತ್ತೆ. ಅಂಥವರಿಗೆ ತುಂಬಾನೇ ಸುಲಭವಾದ ಮನೆಮದ್ದು ಅಥವಾ ಒಂದು ಸುಲಭ ಪರಿಹಾರ ಅಂತಲೇ ಹೇಳ್ಬಹುದು ಈ ಖರ್ಜೂರ ಮತ್ತೆ ಹಾಲು. ಇನ್ನು ಬೆಳೆಯುವ ಮಕ್ಕಳಿಗೆ ಕೂಡ ತುಂಬಾನೇ ಒಳ್ಳೆಯದಿದು. ಮಕ್ಕಳ ಬೆಳವಣಿಗೆಯಲ್ಲಿ ಮಹತ್ವದ ಪಾತ್ರ ವಹಿಸುತ್ತೆ ಈ ಖರ್ಜೂರ ಮತ್ತೆ ಹಾಲಿನ ಮಿಶ್ರಣ. ಮಕ್ಕಳು ತುಂಬ ಸ್ಟ್ರಾಂಗ್ ಆಗಿರಬೇಕು, ಅವರ ಇಮ್ಯುನಿಟಿ ಜಾಸ್ತಿ ಆಗಬೇಕು, ಹಾಗೆಯೇ ನೆನಪಿನ ಶಕ್ತಿ ಜಾಸ್ತಿ ಆಗಬೇಕು, ಇನ್ನು ಅವರ ಮೂಳೆಗಳ ಬೆಳವಣಿಗೆಗೆಲ್ಲ ಸಹಾಯ ಆಗಬೇಕು ಅಂತಾದರೆ ನಾವು ಪ್ರತಿನಿತ್ಯ ಖರ್ಜೂರ ಮತ್ತು ಹಾಲನ್ನು ಜೊತೆಯಾಗಿ ಕೊಡೋದು ತುಂಬಾನೇ ಸಹಾಯ ಆಗುತ್ತೆ. ಇವಾಗ ಇದನ್ನು ಯಾವ ರೀತಿ ಬಳಸೋದು ಅಂತ ನೋಡೋಣ. ಫಸ್ಟಿಗೆ ನಾನಿಲ್ಲಿ ಒಂದು ಮೂರು ಖರ್ಜೂರವನ್ನು ತಗೊಂಡಿದ್ದೀನಿ.
ಇದನ್ನು ಸ್ವಲ್ಪ ತೊಳ್ಕೊಂಡು ಇವಾಗ ಇದನ್ನು ಒಂದು ಲೋಟ ಆಗುವಷ್ಟು ಹಾಲಲ್ಲಿ ನೆನೆಸಿ ಇಡ್ತಾ ಇದ್ದೀನಿ. ನಾವು ರಾತ್ರಿ ಮಲಗೋದಕ್ಕಿಂತ ಮುಂಚೆ ಈ ರೀತಿ ಹಾಲಲ್ಲಿ ಖರ್ಜೂರವನ್ನು ನೆನೆಸಿ ಇಡಬಹುದು. ಬೆಳಿಗ್ಗೆ ಎದ್ದು ನೀವು ಬೇಕಂದರೆ ಆ ಹಾಲನ್ನು ಮತ್ತೆ ಕುದಿಸಬಹುದು, ಇಲ್ಲ ಆದರೆ ಆಲ್ರೆಡಿ ಕುದಿಸಿರುವಂತಹ ಹಾಲನ್ನೇ ಹಾಕಿದರೆ ಆ ಖರ್ಜೂರವನ್ನು ತಿಂದು ಹಾಲನ್ನು ಕುಡಿಬಹುದು. ಇದರಿಂದಾಗಿ ಈ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡೋದಕ್ಕೆ ತುಂಬಾ ಸಹಾಯ ಆಗುತ್ತೆ ಈ ಮಿಶ್ರಣ. ನೋಡಿದ್ರಲ್ಲ, ಖರ್ಜೂರ ಮತ್ತು ಹಾಲಿನ ಮಿಶ್ರಣ ನಮ್ಮ ಆರೋಗ್ಯದ ಮೇಲೆ ಏನೇನು ಪರಿಣಾಮ ಬೀರುತ್ತೆ ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.